ಮಂಡ್ಯ ನಗರದಲ್ಲಿರುವಂತಹ ರೆಡ್ ಕ್ರಾಸ್ ಭವನದಲ್ಲಿ ಅಸೋಸಿಯೇಷನ್ ಆಫ್ ಅಲಯನ್ಸ್ ಸಂಸ್ಥೆ international Nanjamma Motegowda charitable trust Koppa, ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಮಂಡ್ಯ ಜಿಲ್ಲಾ ಶಾಖೆ, ಪ್ರತಿಭಾಂಜಲಿ ಸುಗಮ ಸಂಗೀತ ಅಕಾಡೆಮಿ ಮಂಡ್ಯ ಇವರು ಆಯೋಜಿಸಿದ್ದ ರಾಜಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ನೂರ ನಲವತ್ತನೇ ಜನ್ಮದಿನಾಚರಣೆ ಹಾಗೂ ಪ್ರಶಸ್ತಿ ಪ್ರದಾನ ಸಮಾರಂಭ ಯಶಸ್ವಿಯಾಗಿ ನಡೆಯಿತು. ಸಮಾರಂಭದ ಉದ್ಘಾಟನೆಯನ್ನ ಅಂತಾರಾಷ್ಟ್ರೀಯ ಅಲಯನ್ಸ್ ಸಂಸ್ಥೆ ನಿರ್ದೇಶಕ ಡಾಕ್ಟರ್ ನಾಗರಾಜು ವಿ ಭೈರಿ ಉದ್ಘಾಟಿಸಿ ಮಾತನಾಡಿದರು.
ಇವತ್ತು ನಾವು ಪ್ರಶಸ್ತಿ ಕೊಡ್ತಾ ಇರೋದು ವೃದ್ಧಾಶ್ರಮದಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡು ನಿಸ್ವಾರ್ಥವಾಗಿ ತಮ್ಮ ಇಡೀ ಜೀವನ ಮುಡಿಪಾಗಿಟ್ಟಂತ ಜಿ ವಿ ನಾಗರಾಜ್ ಅವರಿಗೆ ಪ್ರಶಸ್ತಿಯನ್ನು ಕೊಡೋದರ ಮುಖಾಂತರ. ಎಂತ ಅರ್ಥಪೂರ್ಣವಾದ ಒಂದು ಸಮಾರಂಭ ನೋಡಿ. ಅದು ಯಾವ ಒಂದು ಇದ್ರಲ್ಲಿ ಕೊಡ್ತಾ ಇದ್ದೀವಿ ಅಂತಂತಂದ್ರೆ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ನೂರ ನಲವತ್ತನೇ ಜನ್ಮದಿನೋತ್ಸವ. ಅದು ಕೂಡ ಸಂಬಂಧ ಹೇಗೆ ಅಂತಂತಂದ್ರೆ, ಈ ಜಿ ವಿ ನಾಗರಾಜ್ ಅವರು ಪ್ರತಿ ವರ್ಷ ಕೂಡ ಈ ದಸರಾ ಬೊಂಬೆ ಇಡೋ ಸ್ಪರ್ಧೆಗಳನ್ನ ಏರ್ಪಡಿಸ್ತಾ ಇದ್ದಾರೆ. ದಸರಾ ಬೊಂಬೆ, ದಸರಾ ಅಂತಂತಂದ್ರೆ ಅದು ಮೈಸೂರಿನ ಅರಮನೆ ಕನೆಕ್ಟ್ ಆಗ್ತದೆ, ದಸರಾ ಕನೆಕ್ಟ್ ಆಗುತ್ತೆ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕನೆಕ್ಟ್ ಆಗುತ್ತೆ. ಅದರಿಂದಾಗಿ ಒಬ್ಬರ ಒಬ್ಬರ ಇಷ್ಟಾನಿಷ್ಟಗಳು ಹೇಗೆ ಕನೆಕ್ಟ್ ಆಗ್ತಾ ಇದೆ ನೋಡಿ. ಅಲಯನ್ಸ್ ಕ್ಲಬ್ ವೃದ್ಧಾಶ್ರಮದ ಸೇವೆ ಮಾಡಿ ವೃದ್ಧರ ಬಗ್ಗೆ ಆಸಕ್ತಿ, ವೃದ್ಧಾಶ್ರಮದಲ್ಲಿ ಈಗಾಗಲೇ ಬಹಳಷ್ಟು ಸೇವೆ ಮಾಡ್ತಾ ಇರೋದು ಜಿ ವಿ ನಾಗರಾಜ್ ಅವರಿಗೆ ಪ್ರಶಸ್ತಿ. ಈಗ ಪ್ರಶಸ್ತಿ ಕೊಡ್ತಾ ಇರ್ತ ವೇದಿಕೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ವೇದಿಕೆ. ಹೇಗೆ ಸಂಬಂಧಗಳು, ಋಣಗಳು ಒಂದಕ್ಕೊಂದಕ್ಕೆ ಆ, ಕೂಡ್ಕೊಂಡು ಹೇಗೆ ಬರುತ್ತೆ ಅನ್ನೋದಕ್ಕೆ ಈ ಸಮಾರಂಭನೇ ಸಾಕ್ಷಿ ಅಂತ ನಾನಾದ್ರೂ ಭಾವಿಸ್ತೇನೆ.
ಇದೇ ಸಂದರ್ಭದಲ್ಲಿ ಸೇವಾ ಕಿರಣ ಚಾರಿಟಬಲ್ ಟ್ರಸ್ಟ್ನ ಕಾರ್ಯದರ್ಶಿ ಜಿವಿ ನಾಗರಾಜು ಅವರಿಗೆ ರಾಜಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಪ್ರಶಸ್ತಿ ಪ್ರದಾನ ಮಾಡಿ ಗೌರವಿಸಲಾಯಿತು.
ಎಲ್ಲರ ಆಶೀರ್ವಾದ ಮೂರು ವರ್ಷ ಹೀಗೆ ಸೇವೆ.
ಈ ಕಾರ್ಯಕ್ರಮದಲ್ಲಿ ಅಲಯನ್ಸ್ ಸಂಸ್ಥೆ ಜಿಲ್ಲಾ ರಾಜ್ಯಪಾಲ ಕೆಟಿ ಹನುಮಂತು ಮಾತನಾಡಿದರು.
ನಮ್ಮ ಸಂಸ್ಥೆ ವತಿಯಿಂದ ಕಳೆದ ಆರು ಇದು ಆರನೇ ವರ್ಷ ನಿರಂತರವಾಗಿ ನಾಲ್ವಡಿ ಕೃಷ್ಣರಾಜ ಒಡೆಯರ ಜಯಂತಿ ಆಚರಣೆ ಮತ್ತು ಆ ದಿನದ ಅಂಗವಾಗಿ ಒಬ್ಬರನ್ನ ಗುರುತಿಸಿ ಅವರಿಗೆ ಪ್ರಶಸ್ತಿಯನ್ನ ನೀಡ್ತಕ್ಕಂಥದ್ದನ್ನ ನಿರಂತರವಾಗಿ ಕಳೆದ ಆರು ವರ್ಷಗಳಿಂದ ಕೂಡ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದು ಆರನೇ ಪ್ರಶಸ್ತಿಯನ್ನ ನಾವು ನನ್ನೂರಿನವರೇ ಆದಂತ ನಮ್ಮ ನಾಗರಾಜ ಸರ್ ಕೊಡ್ತಾ ಇದ್ದೀವಿ. ನಿಜಕ್ಕೂ ಕೂಡ ನನಗೆ ಖುಷಿ ಆಗುತ್ತೆ. ಯಾಕೆಂತಂದ್ರೆ ನಮ್ಮೂರ್ನವರು ಎಲ್ಲಾ ಕಡೆ ಮಿಂಚಿದ್ರೆ ನಮ್ಗೆ ಎಷ್ಟು ಖುಷಿ ಇದೆ ಅಂದ್ರೆ ಅದನ್ನ ನಾವು ಹೇಳ್ಕೊಡ್ಲಿಕ್ಕೆ ಆಗೋದಿಲ್ಲ. ನಿಮ್ಗೆಲ್ಲ ನೋಡಿ, ಈಗ ರಾಜಣ್ಣ ಅಂತ ಹೇಳಿ ತಾವೆಲ್ಲರೂ ಕೇಳಿದ್ರಿ, ಕೊಪ್ಪದವರವರು ಪದ್ಮಶ್ರೀ ಪ್ರಶಸ್ತಿ ಅವಾರ್ಡ್ ಆಯ್ತು ಮೊನ್ನೆ. ಅವ್ರಿಗೆ ಇಪ್ಪತ್ತೆರಡನೇ ತಾರೀಕು ನಾಗರಿಕ ಸನ್ಮಾನ ಕೂಡ ಇದರಲ್ಲಿ ಇಟ್ಕೊಂಡಿದ್ವಿ ಅಂಬೇಡ್ಕರ್ ಭವನದಲ್ಲಿ. ಯಾಕೆಂತಂದ್ರೆ ನಮ್ಮೂರಿನಲ್ಲಿ ಪ್ರಥಮವಾಗಿ ಒಂದು ಬ- ಅವರು ಪದ್ಮಶ್ರೀ ಪ್ರಶಸ್ತಿ ಅವಾರ್ಡ್ ಪಡ್ಕೊಂಡಿದಾರಲ್ಲ, ಅದು ಅವ್ರಿಗೆ ಎರಡು ಕೈ ಎರಡು ಕಾಲು ಇಲ್ಲ.
ಅಂಥದ್ರಲ್ಲೂ ಕೂಡ ಅವರು ಸಾಧನೆಯನ್ನ ಮಾಡಿ ಒಂದು ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾರೆ. ಹಾಗಾಗಿ ನಮ್ಮೂರಿನ ಪ್ರತಿಭೆಗಳು ಎಲ್ಲೇ ಇದ್ರೂ ಕೂಡ ನಮಗೊಂದು ಆ, ಹೆಮ್ಮೆ ಇರುತ್ತೆ. ಹಾಗಾಗಿ
ವೇದಿಕೆಯಲ್ಲಿ ಪ್ರತಿಭಾಂಜಲಿ ಸುಗಮ ಸಂಗೀತ ಅಕಾಡೆಮಿ ಅಧ್ಯಕ್ಷ ಪ್ರೊಫೆಸರ್ ಡೇವಿಡ್, ಸೇವಾ ಕಿರಣ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷ ಶಿವಾನಂದ, ಅಲಿಯನ್ಸ್ ಸಂಸ್ಥೆಯ ಒಂದನೇ ಉಪರಾಜ್ಯಪಾಲ ಎಚ್ ಮಾದೇಗೌಡ, ಎರಡನೇ ಉಪರಾಜ್ಯಪಾಲ ಕೆಆರ್ ಶಶಿಧರ್ ಏಚಿಗೆರೆ, ಜಿಲ್ಲಾ ಸಂಪುಟ ಕಾರ್ಯದರ್ಶಿ ಕೆಎಸ್ ಚಂದ್ರಶೇಖರ್, ಮೀನಾ ಪಟೇಲ್, ಜಲಜಾಕ್ಷಿ, ಆರ್ ಮಹೇಶ್, ಪ್ರಮೀಳಾ ಕುಮಾರಿ, ಎಂ ಲೋಕೇಶ್ ನಾರಾಯಣ್ ಮತ್ತಿತರರು ಹಾಜರಿದ್ದರು.